ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಧಿಕ್ಕಾರ ಧಿಕ್ಕಾರ.
ಇಲ್ಲಿ ನೋಡ್ರಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ತಾಲೂಕು ಜಿಲ್ಲಾ ಬೆಳಗಾವಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುತ್ತಾ ಇದ್ದೇವೆ. ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಕುರಿ ಕಾಯುವ ಸಂದರ್ಭದಲ್ಲಿ ನಮ್ಮ ಕುರಿಗಳನ್ನು ಕಳ್ಳರು ಕಳ್ಳತನ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಾವು ಆಲ್ರೆಡಿ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತೇವೆ. ಆದ್ರೂ ಅವರು ಏನ್ರಿ, ಆದ್ರೆ ಅವರು ಒಟ್ಟ ನಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಇದು ಕುರಿ ತುಡುಗು ಮಾಡಿದಾರ. ಆಲ್ರೆಡಿ ಪನ್ನಾಳ ಪೊಲೀಸ್ ಸ್ಟೇಷನ್, ಇದು ಕೊಲ್ಲಾಪುರ ಡಿಸ್ಟಿಕ್ ಮಹಾರಾಷ್ಟ್ರದೊಳಗ ಪನ್ನಾಳ ಪೊಲೀಸ್ ಸ್ಟೇಷನ್ ದಲ್ಲಿ ಅವರ ಕುರಿ ತುಡುಗು ಮಾಡೋರನ್ನ 3 ಮಂದಿನ ಹಿಡ್ದಾರೆ. ಹಿಡಿದ ಅವ್ರ ಕಡೆಯಿಂದ ಕಬೂಲಿನೂ ಮಾಡಿದ್ದಾರೆ. 250 ಕುರಿಗಳನ್ನು ತುಡುಗು ಮಾಡಿದೇವೆ ನಾವು ಅಂತ ಅವ್ರು ಕಬೂಲಿ ಮಾಡಿದಾರು. ಆದ್ರೂ ನಮ್ಮ ಕರ್ನಾಟಕದ ಪೊಲೀಸರು ಅವ್ರ ಬಗ್ಗೆ ಒಟ್ಟ ಕೇರ್ ಮಾಡೋದಿಲ್ಲ. ನಾವು ಒಂದು 10-12 ಸಲ ನಾವು ಹೋಗಿ ಕೇಳಿದ್ರು ಅದು ನಮ್ಗೆ ಏನೇನೋ ಒಂದು ಕಾರಣ ಹೇಳಿ ಸಬೂತ್ ಹೇಳಿ ಕಳಿಸ್ಬಿಡಾಕತ್ತಾರೆ. ನಮ್ಮ ಎರಡು ಕಡೆಯಿಂದ ಕಂಪ್ಲೇಂಟ್ FIR ಆಗಿದಾವ. ಆದ್ರೆ ಉಳಿದ ಜನ ಹೋದ್ರ ಇಲ್ಲ ನೀವು ಒಂದ್ ತಿಂಗಳು ಬಿಟ್ಟು ಬಂದಿದ್ದೀರಿ, 6 ತಿಂಗಳು ಬಿಟ್ಟು ಬಂದಿದ್ದೀರಿ, 2 ತಿಂಗಳು ಬಿಟ್ಟು ಬಂದಿದ್ದೀರಿ ಅಂತ ಹೇಳಿ ನಮ್ಗೆ ಹೇಳಿ ಕಳ್ಸಾಕತ್ತಾರು. ಯಾಕಂದ್ರೆ ನಮ್ಮಲ್ಲಿ ಇರೋರು ಕುರಿಕಾಯವ್ರ ಒಬ್ರು ಇಬ್ರು ಇರ್ತಾರೆ. ರಾತ್ರಿ ವೇಳೆ ಅವ್ರು ಕುರಿ ತುಡುಗು ಮಾಡಿದ್ಮ್ಯಾಗ ಅವ್ರು ಎಲ್ಲಾ ಹಿಂಡ್ ಬಿಟ್ಟು ಬಂದು ಕಂಪ್ಲೇಂಟ್ ಕೊಡಕ್ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ಒಂದ್ ಕುರಿ ಹಿಂಡ್ ಒಳಗ ಒಬ್ರು ಅಥವಾ ಇಬ್ರು ಅಷ್ಟೇ ಇರ್ತಾರ. ಅವ್ರು ಕುರಿ ಕೊಟ್ಟ ಮ್ಯಾಗ ಅವ್ರು ಕುರಿ ತುಡುಗು ಮಾಡಿದ್ಮ್ಯಾಗ ಅವರಲ್ಲೇ ಒಬ್ರು ಮನುಷ್ಯನ ಅಡ್ಜಸ್ಟ್ ಮಾಡಿ ಬಂದವ್ರ ಪೊಲೀಸ್ ಸ್ಟೇಷನ್ ಅವ್ರು ಬಂದ್ ಇಲ್ಲಿ ಪೊಲೀಸ್ ಸ್ಟೇಷನ್ ಹುಡುಕಾಡೆ ಅವ್ರು ನಮ್ಮಂತವ್ರ ಲೀಡರ್ಗಳು ಹೋದಾಗ ನಮ್ಗೆ ಈ ತರ ಮಾಡಕತ್ತಾರ. ಅವ್ರ ಕುರಿಕಾಯವ್ರು ಹೋದಾಗ ಅವ್ರು ಏನ್ ಮಾಡ್ತಿರ್ಬೇಕು? ಅದ್ರ ಸಲುವಾಗಿ ಅವ್ರು ಕುರಿಕಾಯವ್ರ ನಮ್ಮಂತವ್ರನ್ನ ಹುಡುಕೊಂಡು ಹೋಗ್ಬೇಕ್ರ ಅವ್ರಿಗೆ ಮತ್ತೆ 4 ದಿವಸ ಹೋಗ್ತೈತಿ. ಹಿಂಗಾಗಿ ನಾವು ಹೋಗಿ ಕೇಳಿದ್ರೆ ಇಲ್ಲ ನಾವು ಹುಡುಕ್ಯಾಡಕತ್ತಿದೀವಿ, ನಾವು ನೋಡಾಕತ್ತಿದೀವಿ, ಮಹಾರಾಷ್ಟ್ರ ಪೊಲೀಸ್ನವ್ರು ಇರ್ತಾರೋ ಅದು ನಮಗೂ ಸಂಬಂಧ ಬರುದಿಲ್ಲ, ಹಿಂಗೆಲ್ಲ ಕಾರಣ ಹೇಳಕತ್ತಾರ. ಇದು ಗ್ರಾಮೀಣ ಪೊಲೀಸ್ ಸ್ಟೇಷನ್ದಾಗ ಸ್ವತಃ ನಾನು ಹೋಗಿದ್ದೇನೆ. ನಾವು ಎಕ್ಸ್ ಮೇಯರ್ ಆಗಿ ನಾ ಹೇಳಕತ್ತಿದ್ದೀನಿ. ನಾನು ಹೋದಾಗ ನನಗೆ ಈ ತರ ಉತ್ತರ ಕೊಡ್ತಾರಂದ್ರೆ ಈ ನಮ್ಮ ಕುರುಬರಿಗೆ ಅನ್ಯಾಯ ಆಗಿದ್ದನ್ನು ಯಾರು ಜವಾಬ್ದಾರ? ಈ ಅನ್ಯಾಯ ಇವ್ರು ಹೋದ್ರೆ ಅವ್ರಿಗೆ ನ್ಯಾಯ ಸಿಗತೈತೇನು? ಅದ್ರ ಸಲುವಾಗಿ ನಾವು DC ಸಾಹೇಬ್ರಿಗೆ, ಕಮಿಷನರ್, ಪೊಲೀಸ್ ಕಮಿಷನರ್ ಅವ್ರಿಗೆ ನಾವು ಮನವಿ ಕೊಡಕ್ ಬಂದಿದ್ದೀವಿ. ನಮ್ಗೆ ನ್ಯಾಯ ಸಿಗ್ಬೇಕು, ನಮ್ಗೆ ಇದು ಅಲ್ಲದ ಪರಿಹಾರಧನನೂ ಸಿಗ್ಬೇಕು. ಯಾಕಂದ್ರ ಇಲ್ಲಿ ಸಿಕ್ಕಂತ ಕುರುಬ, ಸಾರಿ ಸಿಕ್ಕಂತವ ಅವ್ನ್ ಕುರಿ ತುಡುಗು ಮಾಡಿದಂತವ, ಅವನ ಹೆಸರ ಪರಶುರಾಮ ಮಾರುತಿ ಪವಾರ್, ವಯಸ್ಸು 33, ತುಡಿಯೋ ಊರ ಅವನು, ಚಂದಗಡ ತಾಲೂಕಾ, ಕೊಲ್ಲಾಪುರ ಜಿಲ್ಲಾ. ಇವನು ಆಲ್ರೆಡಿ ಮಟನ್ ಶಾಪ್ ಇಟ್ಕೊಂಡಂತ ಮನುಷ್ಯ. ಇವನು ರಾತ್ರಿ ವೇಳೆ ಒಂದ್ 5-6 ಮಂದಿನ ಗುಂಪನ್ನು ಕಟ್ಕೊಂಡ್ ಬಂದ, ಗಾಡಿ ದೂರ ನಿಲ್ಲಿಸಿ ಅವ್ರ ನಮ್ಮ ಕುರುಬಗಳನ್ನ ರಾತ್ರಿ ಒಬ್ಬೊಬ್ರು ಇಬ್ರು ಇದ್ದಾರನ್ನ ಅಂದಿಸ್ಕೊಂಡ ಅವ್ರು ಎಲ್ಲಿ ರಾತ್ರಿ ಹಗಲೆಲ್ಲ ಕುರಿ ಕಾದ್ ಬಂದು ಬ್ಯಾಸೋತಿರ್ತಾರ. ಒಂದು 15-20 ಮಿನಿಟ್ ಮಲ್ಕೊಂಡ್ ವೇಳೆದಾಗ ಅವ್ರು ಆ ತರ ಮಾಡ್ತಾರೆ. ಮತ್ತೊಂದು ಅಮಾವಾಸ್ಯೆ ಟೈಮ್ದಾಗ ಅವ್ರು ಬಂದು ಕುರಿ ತುಡುಗು ಮಾಡ್ತಾರು.
ಇವ್ರು ತಗೊಂಡ್ ಹೋಗಿ ಆಮ್ಯಾಗ ಅವ್ರ ಹೋಗಿ ಕುರಿ ಗಾಡ್ಯಾಗ ಹಾಕೊಂಡ ಅವ್ರು ಹೋಗ್ಬಿಡ್ತಾರ. ಅದನ್ನ ನಮ್ಮ ಕುರುಬರಿಗೆ ಇಂಥ ಅನ್ಯಾಯ ಆಗ್ತೈತಿ. ಇರೋ 40-50 ಕುರಿದಾಗ ನಾವು ಜೀವನ ಮಾಡ್ಬೇಕು. ಬಡತನ ಪರಿಸ್ಥಿತಿ. ಕುರುಬ್ರ ಅಂದ್ರೆ ಸಂಚಾರಿ ಕುರುಬ್ರ, ಕುರುಬ್ರ ಅಂದ್ರೆ ಇಂಥ ಪರಿಸ್ಥಿತಿ ಇರ್ತೈತಿ. ಅವ್ರು ರಾತ್ರಿ ಆಗಲಿ ಮಳಿ ಬಿಸಿಲ ಅನ್ನದಂತಂದ ಕುರಿ ಬರೇ ಕುರಿಯಾಗನೆ ಅವ್ರ ಹೊಲ್ದಾಗನೆ ಜೀವನ ಮಾಡುವಂತ ಪರಿಸ್ಥಿತಿದಾಗ ಅವ್ರಿಗೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಫಂಕ್ಷನ್ ಸಮಾರಂಭ ಇದ್ರೆ ಸಹ ಅವ್ರಿಗೆ ಬರಾಕ ಅನುಕೂಲ ಆಗೋದಿಲ್ಲ. ಅಂತ ಪರಿಸ್ಥಿತಿ ಇವ್ರಿಗೆ 10-12 ಕುರಿ ತುರು ಮಾಡ್ರೆ ಒಂದ್ ಕುರಿ ಕಿಮ್ಮತ್ 10,000 ಹಿಡಿದ್ರು 1 ಲಕ್ಷ ರೂಪಾಯಿ ಒಬ್ಬ ಮನುಷ್ಯನ ಕೊಳವಾದ್ರ ಏನ್ ಮಾಡಕ್ ಸಾಧ್ಯ ಐತಿ? ಇವ್ರು ತಿಂಗಳದಾಗ ಒಂದ್ ಎರಡ್ ಸಲ ತುರು ಮಾಡ್ರೆ ಕೆಲಸ ಬಗ್ಗೆ ಅರ್ಥ ಬಿಡುದು. ಅದಕ್ಕ ನಮ್ಗೆ ನ್ಯಾಯ ಕೊಡ್ಬೇಕಂತೇಳಿ ನಾವು ಇಲ್ಲಿ ಬಂದಿದೀವಿ.
ಪರಿಹಾರ ಏನು ಕೇಳಕ್ ಇಷ್ಟಪಡ್ತೀರಾ?
ನಾವು ವಿಶೇಷ ಯಾರ ಮನೆಗಳ್ದ ಕಾರ್ಯಕ್ರಮ ಇರ್ತೈತಿ ಇಂಥದ್ದೆಲ್ಲ ಅವ್ರಿಗೆ ಮಾಹಿತಿ ಇರ್ತೈತಿ. ಆ ಮಾಹಿತಿ ತಕೊಂಡನ ಅವ್ರು ಮಾಡ್ತಿರ್ತಾರೆ ಇದಕ್ಕ. ಅದ್ರ ಸಲುವಾಗಿ ನಾವ್ ಈಗ ಆಲ್ರೆಡಿ ಪೊಲೀಸ್ ಇದ್ರೊಳಗೆ ಮನವಿದೊಳಗೆ ಹೇಳಿದೇವ, ಯಾರು ಕಳ್ಳತನ ಮಾಡಿ ಪೊಲೀಸ್ ಸ್ಟೇಷನ್ ಸಿಕ್ಕಿದಾರ ಅಂತವ್ರನ್ನ ಕರೆದು ತಂದ ನಮ್ಮ ಕುರುಬರಿಗೆ ಎಲ್ಲರಿಗೂ ನ್ಯಾಯ ಕೊಡ್ಬೇಕಂತೇಳಿ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಸರ್, ತುಡುಗರಿಗೆ ಮಾಹಿತಿ ಹೇಳೋರು ಯಾರ್ರಿ?
ಯಾರ್ರಿ?
ತುಡುಗರಿಗೆ ಮಾಹಿತಿ ಹೇಳ್ತಾರಲ್ಲ ಅವ್ರು ಯಾರು?
ಹುಡುಗರಿಗೆ ಮಾಹಿತಿ ಯಾರು ನೋಡ್ರಿ, ಅವ್ರು ಘಟಕರು ಇರ್ತಾರ. ಅವ್ರು ಯಾರು ಹೇಳ್ತಾರ ನಮ್ಗೆ ಹೆಂಗ್ ಗೊತ್ತಾಗೋದು? ಯಾರು ಹೇಳ್ತಾರ ಗೊತ್ತಾಗೋದು? ನಾವು ಕುರಿ ಹೊಲದಾಗ ಮೇಯಿಸ್ತಿರ್ತೇವ್ರಿ ಸರ್, ಸಂಚಾರಿ ಕುರುಬರು ನಾವು.
ಅವ್ರ ಕಡೆ ಅವ್ರ ಕಬರ್ ಮಾಡಿಸ್ಕೋಬೇಕ್ರಿ. ಅಲ್ಲ ಸರ್ಕಾರ ಯಾರು ಸಿಕ್ಕಿರ್ತಾರ ಅವ್ರ ಕಬರ್ ಮಾಡಿಸ್ಕೋಬೇಕು.
ಒಂದ್ ಮಿನಿಟ್ ರಾಯಪ್ಪಣ್ಣ, ಒಂದ ಮಿನಿಟ್ ಇಲ್ಲ ನೋಡ್ರಿ, ಅವ್ರ ಪರಿಹಾರ ಬೇಕಾಗೈತ್ರಿ.
ಅಲ್ಲ ಸರ್ಕಾರದಿಂದ ಏನಾದ್ರು ಪರಿಹಾರ? ಒಂದು ಕುರಿ
ನಾವು ಒಂದು ಕುರಿಗೆ 10,000 ಪರಿಹಾರ ಕೊಡ್ಬೇಕಂತ ನಾವು
ತಮಿಳ್ ಕಡೆ ಚಂದ
ಹೋಗಿ ನಾವು
ಈ ಕಡೆ
ಗ್ರಾಮೀಣ ಯಾಕಂತಂದ್ರೆ ಬೆಳಗುಂದಿ ಏರಿಯಾದಾಗನ ಹೆಚ್ಚಾಗಿ ಕುರಿ ಹೋಗಿದ್ದ ಏರಿಯಾ ಬೆಳಗುಂದಿ ರೀ. ಸುಲ್ಗಾ ಮತ್ತೆ ಅವ್ ಕಟಕಿರೋದಂತ ಏರಿಯಾನು ಇದೇ ಆ ಏರಿಯಾ ಗ್ರಾಮೀಣ ಅಂದ್ರೆ ಮಹಾರಾಷ್ಟ್ರ ಲಾಸ್ಟ್ ಬೌಂಡ್ರಿ ಅದು. ಆ ಏರಿಯಾದಾಗನ ತುಡು ಮಾಡುವಂತ ವ್ಯಕ್ತಿ ಅವ. ಹೀಗಾಗಿ
हे म्हणजे बघा की संचारी म्हणजे शेतामध्ये 7 आठवड्याचे आणि दर कार्यक्रम असताना शेतामध्ये त्यांनी बकरी चारत राहतात. तर आज गेल्या 3 महिने बेळगाव तालुक्यामध्ये 150 ते 200 बकरी चोरी गेलेले आहेत. आणि ह्या संदर्भात आमचे बेळगाव तालुक्याचे अध्यक्ष यल्लप्पा कुरबर, माजी महापौर यांनी त्याच्यावरती 2 पोलीस स्टेशनमध्ये 4 4 वेळा FIR केलेत, तरी सुद्धा त्यांना आणि धनगरांना न्याय मिळत नाही. आणि याच्यासाठी का म्हणजे एक धनगर राबून खाते, तो कुठलं कार्यक्रमला जात नाही, काय नाही, रात्र दिवस पाऊस म्हणत नाही, ऊन म्हणत नाही, तो शेतीमध्ये त्याचं जीवन काढतोय आणि त्या जीवनमध्ये आलेल्या पैशामध्ये त्याचं मुलांना शिक्षण किंवा त्याचा परिवार चालवते. आणि असल्या टायमाला तो 40-50 ते 100च्या आत बकरी असलेले बेळगाव तालुक्याचे धनगर आहेत आणि त्याच्यामध्ये 10-20 जर बकरी त्याची चोरी गेली तर वर्षाचं जे राबलेला त्याचा पैसा आहे ते पूर्ण तिथं वाया जायलंय. आता गेल्या 10-12 वर्षापूर्वी आम्ही असंच होत होतं, त्यावेळेला असंच सतीश जारकीहोळी साहेबांना आणि डिस्ट्रिक्ट मिनिस्टरना त्यावेळेला जयराम साहेब होते, आम्ही ह्याच निमित्ताने एक त्यावेळेला दिलं होतं आणि त्याच्यानंतर 12 वर्ष हे प्रकरण बंद झाले होते. आता हे गेल्या 3-4 महिन्यामध्ये जसं अमावस्याच्या टायमेला अंधार असते त्यावेळेला आणि बकरी चारणारे आमचे धनगर कसे असतात की बकऱ्यामध्ये त्यांनी तिघं किंवा दोघं असतात, त्याच्यामध्ये ह्यांनी येतात 8 ते 10 लोक, त्यांच्याकडे हत्यार असतात, गाडी असते, तर ते लोक येऊन 10 लोक दोघांना धमकल्यानंतर हे आपल्या जीव हे सगळ्यांना महत्वाचंच आहे, त्याच्यामुळे ते घाबरून गप बसतात. आणि ह्यांनी त्याच्यातले 10, 20, 25 त्याचा त्यांचा टेम्पो असते किंवा ट्रक असते, ते वाहतूक कसं होतं त्या निमित्ताने 10चं 20चं 50चे तर वाहतूक कसं असते त्यांनी चोरी करायला. याच्यासाठी मी विनंती करतो DC साहेबांना आणि कमिशनर आणि पोलीस SP साहेबांना की तरी त्याच्यावरती त्यांनी न्याय द्यायचा आमच्या धनगरांना आणि DC साहेबांनी या जे चोरी झालेल्या बकरी आहेत त्यांना न्याय द्यायचा 10,000 प्रमाणे. आणि आता जे पकडले गेलंय मारुती पवार, त्याला महाराष्ट्र पोलीस स्टेशनमध्ये त्याचा परमिशन घेऊन इथं त्याला आणून त्याच्याबद्दल इन्क्वायरी करून त्याच्याबद्दल आणि एकदा व्हायचं नाही असल्या प्रकरण म्हणून तुमच्या मार्फत DC साहेबांना आणि कमिशनर.
किती धनगरांची बकरी चोरी केलेली आहे?
आज धनगरांचे म्हणजे गेल्या आता 4 FIR दिले आम्ही आणि गेल्या या आमच्या 22 खेडे म्हणतो आम्ही, त्याच्यामध्ये सुमार 5 ते 6 गावामध्ये चोरी झालेली
सगळे गावचे
किती टोटल बकरी?
आहे.
टोटल 43 आमच्या या तालुक्यात 250 गेले.
आता 43 आम्ही दिलेलं आहे, पण तो 150 ते 160 बकरी चोरी गेलेलं आहे गेल्या 3 महिन्यामध्ये.
काही
Thank you.
ಇವತ್ತಿನ ದಿನ ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಕುರಿ ಕಾಯುವ ಸಂದರ್ಭದಲ್ಲಿ ನಮ್ಮ ಕುರಿಗಳನ್ನು ಕಳ್ಳತನ ಮಾಡುವುದರ ಬಗ್ಗೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕುರುಬ ಸಮಾಜದವರಾಗಿ ಸಾಕಾಣಿಕೆ ಮಾಡುತ್ತೇವೆ.
ಸರ್, ಸ್ವಲ್ಪ ಹಿಂದೆ ಬರಲ್ಲ, ಹಿಂಗೆ ಸ್ವಲ್ಪ. ಹಾ, ಆಯ್ತು. ಮದುವೆ ಬರಲ್ಲ.
ನಾವು ಸಂಚಾರಿ ಕುರುಬರಾಗಿದ್ದು ಉಜ್ಗಾಂವ್, ಪೀರನ್ವಾಡಿ, ಮುತುಗಾ, ಸಿಂದೋಳಿ, ಮನ್ನೂರು, ಸುರದಾ, ಸಾಮ್ರಾ, ಬಾಳೆಗುತ್ತಿ, ಮಚ್ಚೆ, ಕಾರ್ತಿ, ಕಡೋಲಿ, ಬಾಳೆಗುತ್ತಿ, ಹೊನ್ನಿಯಾಳ್, ಕೊಂಡಸ್ಕೊಪ್, ಧಾಮಣೆ, ಅಷ್ಟೇ, ಕಣಗಾಂವ್ ಈ ಎಲ್ಲ ಗ್ರಾಮದ ಕುರಿಗಳನ್ನು ಬೆಳಗಾವಿ ಗ್ರಾಮೀಣ ಪ್ರದೇಶದ ಹೊಲದಲ್ಲಿ.